RSS ಮನುವಾದ ಅಲ್ಲ, congress ಮನುವಾದ, ಗಾಂಧಿವಾದ. ನೋಡಿ, ನಮ್ಮ ಸಿದ್ಧಾಂತ. ಬುದ್ಧಿಜೀವಿಗಳೆಲ್ಲ ಇವತ್ತಿನ ದಿನ siddaramaiah ಚಮಚಗಳಾಗಿದ್ದಾರೆ ಅವ್ರ ವೈಯಕ್ತಿಕ ಅಭಿಲಾಷೆ.
RSS ಏನು? RSS ಏನು?
RSS ಹಿಂದುತ್ವವಾದ. ಸೊ ನೀವು ಈ ಗಾಂಧಿವಾದಿ ಸಿದ್ಧಾಂತ ಇದೆಯಲ್ಲ, 62% ವೋಟ್ ಇದೆ. ಅಂದ್ರೆ ಇವತ್ತಿನ ದಿನ ಅಂಬೇಡ್ಕರ್ ಒಂದು ವ್ಯಕ್ತಿಯಾಗಿ ಎಲ್ಲ ಕಡೆ ಇದೆ. ಅಂಬೇಡ್ಕರ್ನ ಸಿದ್ಧಾಂತ ಯಾವ ರಾಜಕೀಯ ಪಕ್ಷಗಳು ಇಲ್ಲ. bjp ನಮಗೆ ತಲೆ ಎತ್ತಿರೋ ಹಾವು ಅಂದ್ರೆ congress ಹುಲ್ಲಲ್ಲಿ ಮಲಗಿರೋ ಹಾವು. ಬಿಜೆಪಿನೂ ನಮ್ಮ ಶತ್ರುನೇ. ಆದ್ರೆ congress ಮಾಡಿರೋ ಈ ನೆಪಟಿಸಮ್ ಯಾವಾಗಿಂದ ನೆಹರು ಅನ್ನೋರ ಯೋಗ್ಯತೆ ಇಲ್ಲ ನೆಹರುಗೆ. siddaramaiah ನಾನು ಬೇಕಾದ್ರೆ ನಿಮ್ಗೆ ಆಧಾರ ಇಟ್ಕೊಂಡು 5 ವರ್ಷ ಏನೇನ್ ಮಾಡಿದಾರೆ ಅದು ಅವ್ರವ್ರ ಹುಟ್ಟಿರೋ ಜಾತಿಗೂ ಹೇಳ್ಬೋದು.
ಈ ಚೇತನ್ ಕುಮಾರ್ ಅಂತ ಇತ್ತು US ಇಂದ ಬರ್ಬೇಕಾದ್ರೆ, ಈ chetan ahimsa ಆಯಿತು, ಏನದು?
ನನಗೆ ಬರವಣಿಗೆ ಮಾಡಿದಾಗ ಒಂದು ಕಾವ್ಯನಾಮ ತಗೋಬೇಕು ಅಂತ ನನಗೆ ಇಷ್ಟ ಆಯ್ತು. ಮುಂಚೆ ಬಹಳ ಜನ ಕಾವ್ಯನಾಮಗಳು ತಗೊಂಡಿದ್ದಾರೆ. ನಾವು ವೆಸ್ಟರ್ನ್ ಸ್ಟಡಿ ಮಾಡಿದಾಗ ಚಾರ್ಲ್ಸ್ ಡಿಕೆನ್ಸು ಬಾಸ್ ಅಂತ ಬರೀತಾ ಇದ್ರು, ಬೇರೆ ಬೇರೆ ಅವ್ರ ಕಾವ್ಯನಾಮ ತಗೊಳ್ಳೋದು. ಚೇತನ್ ಕುಮಾರ್ ಅನ್ನೋಕ್ಕಿಂತ ನಮಗೆ ಯಾವುದ್ರ ಮೇಲೆ ಬಹಳ ನಂಬಿಕೆ ಇದೆ ಅಂದರೆ, ಒಂದು ಶಸ್ತ್ರಾಸ್ತ್ರ ಇಲ್ಲದೆ ಅನ್ಯಾಯದ ವ್ಯವಸ್ಥೆ ವಿರುದ್ಧ ಒಂದು ದೊಡ್ಡ ಮಟ್ಟದ ಯುದ್ಧನೋ ಪರಿವರ್ತನೋ, ಇದು ನಮಗೆ ಮುಂಚೆಯಿಂದ ಬಹಳ ಗೌರವ ಇತ್ತು ನಮಗೆ. ಅದು ಚಿಕ್ಕ ವಯಸ್ಸಿಂದನೂ ನಾನು ನೋಡ್ತಾ ಇದ್ದೆ. ನಮ್ಮ ಮಾದರಿಗಳು ಯಾರ್ಯಾರು ಎಲ್ಲರೂ ಒಂದು ಅನ್ಯಾಯದ ವ್ಯವಸ್ಥೆಯನ್ನ ವಿಚಾರಗಳ ಮುಖಾಂತರ, ಪ್ರತಿರೋಧದ ಮುಖಾಂತರ, ಅದು ಒಂದು ನೈತಿಕತೆ, ಪ್ರಾಮಾಣಿಕತೆ, ತಿಳುವಳಿಕೆ ಮುಖಾಂತರ ಅದನ್ನ ಪ್ರಶ್ನೆ ಮಾಡಿದ ಹೊರತು ನಮ್ಮ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪುಲೆ, ಕುವೆಂಪು ಯಾವತ್ತೂ ಕೂಡ ಅವರೆಲ್ಲ ನೀವು ಬಾಂಬು ಬಂದೂಕ ಅಥವಾ ಅವತ್ತಿನ ದಿನ ಯುದ್ಧಗಳು ಎಷ್ಟು ನಡೀತಾ ಇತ್ತು. ಅಶೋಕನೂ ಕೂಡ ಕಳಿಂಗ ಯುದ್ಧ ಆದ್ಮೇಲೆ ಅವ್ರು ಎಷ್ಟೇ ಕಳಿಂಗ ಯುದ್ಧದಲ್ಲಿ ಹೆಸರು ಮಾಡಿದ್ರು ಕೂಡ, ಎಷ್ಟೇ ಲ್ಯಾಂಡು ರಾಜ್ಯ ಎಲ್ಲ ಗಳಿಸಿದ್ರು ಕೂಡ, ಇತಿಹಾಸದಲ್ಲಿ ಯಾವಾಗ ಇಡೀ ಪ್ರಪಂಚದಲ್ಲೇ ಉತ್ತಮ ರಾಜ ಆಗ್ತಾರೆ ಅಂದ್ರೆ ಎಲ್ಲ ಬಿಟ್ಬಿಟ್ಟು ಒಂದು ಪ್ರತಿರೋಧದ ಅಹಿಂಸಾವಾದದ ಒಂದು ವಿಚಾರಗಳು ಹರಡಿಸ್ತಾರೆ.
ಕಳಿಂಗ ಯುದ್ಧ. ಸರಿ, ಅಹಿಂಸಾ ಅಂತ ಇಟ್ಕೊಂಡಿದ್ದೀರಿ. ಮಹಾತ್ಮ ಗಾಂಧೀಜಿ ಕೂಡ ಅಹಿಂಸೆಯ ಮೇಲೇನೆ ತಮ್ಮ ಸ್ವಾತಂತ್ರ್ಯ ಹೋರಾಟವನ್ನು ರೂಪಿಸಿದ್ದು. ನೀವು ನೋಡಿದ್ರೆ ಗಾಂಧೀಜಿ ಅವರ ಅಹಿಂಸೆ ತತ್ವದ ಬಗ್ಗೆ ಮಾತಾಡಿದ ತಕ್ಷಣ ಗಾಂಧಿಯ ವಿರುದ್ಧವಾದಂಥ ವಿಚಾರಧಾರೆಯನ್ನೇ ನೀವು ಪ್ರತಿಪಾದಿಸ್ತಾ ಇದ್ದೀರಿ.
ನಮಗೆ ನಮ್ಮ ಮಾರ್ಗದರ್ಶಕರಲ್ಲೂ ಅಹಿಂಸಾವಾದಿಗಳೇ, ಆದರೆ ಎಲ್ಲ ಅಹಿಂಸಾವಾದಿಗಳು ನಮ್ಮ ಮಾರ್ಗದರ್ಶಕರಲ್ಲ. ಮೊದಲನೇದಾಗಿ ನಮಗೆ ಜೈನ ಪರಂಪರೆನೂ ಅಹಿಂಸಾ ಅಂತ ಹೇಳೋದು, ಅದ್ರದ್ದು ಬಹಳ ಒಂದು ಎಕ್ಸ್ಟ್ರೀಮಿಸ್ಟ್ ಅದ್ರದ್ದು ಒಂದು ವಿಚಾರಗಳಿದೆ. ಅದು ಎಲ್ಲ ರೀತಿ ಮಹಾವೀರದ ಲಿಂಗ ಸಮಾನತೆ ಎಷ್ಟು ಮಟ್ಟಿಗಿತ್ತು ಅದು ಒಂದು ಪ್ರಶ್ನೆ ಇದೆ. ಗಾಂಧಿದು ಒಂದು ಕಲೋನಿಯಲ್ ಸಿಸ್ಟಮ್ ಅಂದ್ರೆ ಒಂದು ಬ್ರಿಟಿಷ್ ರಾಜ್ ವಿರುದ್ಧ ಆ ಒಂದು ಹೋರಾಟಕ್ಕೆ ಶಸ್ತ್ರಾಸ್ತ್ರ ಇಲ್ಲದೆ ಒಂದು ನಾನ್ ವೈಲೆಂಟ್ ರೆಸಿಸ್ಟೆನ್ಸ್ ಮಾಡ್ತಾರೆ, ಮಾಡಿದ್ದಾರೆ. ಆದರೆ ದೇಶ ಕಟ್ಟೋದ್ರಲ್ಲಿ ಒಂದು ಪ್ರತಿಭಟನೆ ಮಾಡೋಕ್ಕೂ ದೇಶ ಕಟ್ಟೋಕ್ಕೂ ಬಹಳ ವ್ಯತ್ಯಾಸ ಇದೆ. In that one issue of getting political freedom or political independence,
ಅಂದ್ರೆ ಸ್ವಾತಂತ್ರ್ಯ ನಂತರದ ಏನು ಐಡಿಯಾಲಜಿ, ಬಟ್ ಸ್ವಾತಂತ್ರ್ಯ ನಂತರ ಸಿನಿಮಾ ಇದು ಪಿಕ್ಚರ್ನಲ್ಲೇ ಇರ್ಲಿಲ್ವಲ್ಲ ಗಾಂಧೀಜಿ ಅವರು.
ಸ್ವಾತಂತ್ರ್ಯ ನಂತರ ಅಷ್ಟೇ ಅಲ್ಲ,
ನೀವೇನು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ ನಂತರ ನೀವು congress ಅನ್ನು ಡಿಸಾಲ್ವ್ ಮಾಡಿ ಅಂದ್ರು ಅವರು.
ಅದು ಹೇಳಿದರೆ
ಆಮೇಲೆ ಅವರೇನು ಅಧಿಕಾರದಲ್ಲಿ ಪಾಲ್ ತಗೊಳ್ಳಿಲ್ಲ.
ಸ್ವಾತಂತ್ರ್ಯ ನಂತರ.
ಎಲ್ಲರೂ ದೆಹಲಿನಲ್ಲಿ ಅಧಿಕಾರ ಹಂಚಿಕೆ ಮಾಡೋ ಮೀಟಿಂಗ್ ನಡೀತಾ ಇದ್ದಾಗ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್ ಅವರು ಇವರೆಲ್ಲ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಗಾಂಧೀಜಿ ನೌಕಾಲಿನಲ್ಲಿದ್ರು.
ನೋಡಿ ಹನೀಫ್ ಅವರೇ, ಗಾಂಧಿಯ ತತ್ವ ನಾನೇನು ಯಾರೋ ಬರೆದಿರೋದು, ನೆಲ್ಸನ್ ಮ್ಯಾಂಡಲಾ ಹೇಳಿರೋದು, ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಹೇಳಿರೋಲ್ಲ. ಗಾಂಧಿನ ಸೀದಾ ಡೈರೆಕ್ಟ್ ಆಗಿ ಓದಿದ್ರೆ Story My Experiments for Truth, Hind Swaraj, ಅವರ ಬೇರೆ ಬೇರೆ ಪುಸ್ತಕಗಳು, ಅವರಲ್ಲಿ ನಮಗೇನು ಕಾಣುತ್ತೆ ಅಂದರೆ ಭಾಳ ಮೌಢ್ಯ ಕಾಣುತ್ತೆ. ಅವರಲ್ಲಿ ನಮಗೇನು ಕಾಣುತ್ತೆ ಅಂದರೆ ಈ ಯಥಾಸ್ಥಿತಿ ಅಸಮಾನತೆಯ ವ್ಯವಸ್ಥೆನ ಎತ್ತಿ ಹಿಡಿಬೇಕು ಅಂತ ಕಾಣುತ್ತೆ. ಅವರಲ್ಲಿ ಏನು ಕಾಣುತ್ತೆ ಅಂದರೆ ನ್ಯಾಯದ ಪರಿಕಲ್ಪನೆ, ಸಾಮಾಜಿಕ ನ್ಯಾಯ, ಅದು ಲಿಂಗ, ಜಾತಿ, ಆರ್ಥಿಕ, ಇದ್ರ ಬಗ್ಗೆ ಯಾವ ತಿಳುವಳಿಕೆ ನನಗೆ ಕಾಣಲ್ಲ.
ಅಲ್ಲ, ಗಾಂಧಿ ಅದನ್ನು ಹೇಳ್ತಾ ಇದ್ದ ವಿಧಾನ ಬೇರೆ.
ಹಾಗಿದ್ದ
ಹಾಗೆ ನೋಡಿದ್ರೆ ಅಂಬೇಡ್ಕರ್ ಅವರು ಬಂದ ಮೇಲೆ 1920, 19, 21, 22ವರೆಗೆ ನೀವೇನು ಹೇಳ್ತಾ ಇದ್ದೀರಿ ಅದು ಸರಿ, ಹಾಗೆ ಕಾಣಿಸ್ತದೆ ಅದು. ಆದ್ರೆ 1922ರ ನಂತರ ಗಾಂಧೀಜಿಯವರು ಅಂಬೇಡ್ಕರ್ ಅವರ ಇನ್ಫ್ಲೂಯೆನ್ಸಿಗೆ ಒಳಗಾಗ್ತಾರೆ, ವಿಚಾರಧಾರೆಗಳ ಇನ್ಫ್ಲೂಯೆನ್ಸಿಗೆ ಒಳಗಾಗ್ತಾರೆ.
ಇದೆಲ್ಲ ಖಂಡಿತ ನಿಜ ಅಲ್ಲ, ಇದು ಖಂಡಿತ ನಿಜ ಅಲ್ಲ, ಇದು ಖಂಡಿತ ನಿಜ ಅಲ್ಲ. ನೀವು ಫಸ್ಟ್ ಆಫ್ ಆಲ್ ನೀವು ಹೇಳೋದು 2021 ಮುಂಚೆ ಜಿಲಿಯನ್ ವಾಲಾಬಾಗ್ ಮುಂಚೆ ಗಾಂಧಿ ಹೆಂಗಿದ್ರು ಅಂದ್ರೆ ಬ್ರಿಟಿಷ್ ರಾಜ್ ವಿರುದ್ಧನೇ ಇರ್ಲಿಲ್ಲ. ಜಿಲಿಯನ್ ವಾಲಾಬಾಗ್ ಆದ್ಮೇಲೆ ಬ್ರಿಟಿಷ್ ರಾಜ್ ಅವ್ರು ಮಾಡೋ ಅನ್ಯಾಯ ಗೊತ್ತಾಯ್ತು ಅವ್ರಿಗೆ, ಮೊದಲನೇದಾಗಿ. ಎರಡನೇದಾಗಿ
ಅಲ್ಲ, ವಿರುದ್ಧ ಇದ್ರು, ಆದ್ರೆ ಅಗ್ರೆಸಿವ್ ಆಗಿರ್ಲಿಲ್ಲ ಅಂತ ಹೇಳಿ ಹೇಳ್ಬೋದು.
ಅಗ್ರೆಸಿವ್ ಆಗಿದ್ರು, ಒಂದು ಬೆನೆವೆಲೆಂಟ್ ಇದು ಗಾಂಧಿ ನೋಡಿ, ಅವ್ರು ಯಾವಾಗ್ಲೂ ಕೂಡ ಬ್ರಿಟಿಷ್ ರಾಜ್ಗೆ ಒಂದು ರೀತಿ ಚಮಚ ಮಾಡಬೇಕು ಅಂತ ನಿಂತಿರೋ ವ್ಯಕ್ತಿ, ಏನು ಅನ್ಯಾಯ ವಿರುದ್ಧ ನಿಂತಿರೋ ಅಲ್ಲ, ಅದು ಒಂದು ಆಯ್ತು, ಆಮೇಲೆ ಚೇಂಜ್ ಆಗ್ತಾರೆ.
ಯಾಕಂದ್ರೆ ಅವರ ವಿಧಾನ ಬೇರೆ ಇತ್ತು ಅವರು.
ಬಟ್ ಅಂಬೇಡ್ಕರು ಮತ್ತೆ ಅಂಬೇಡ್ಕರ್ ಅಷ್ಟೇ ಅಲ್ಲದೆ ತಂದೆ ಪೆರಿಯಾರ್ ಇಬ್ರು ಕೂಡ ಅವರ ಜೀವಮಾನದಲ್ಲಿ ಸಂಪೂರ್ಣವಾಗಿ ಗಾಂಧಿ ವಿರುದ್ಧ ಸೈದ್ಧಾಂತಿಕವಾಗಿ ಹೋರಾಟ ಮಾಡ್ತಾರೆ. ಇಬ್ರು ಕೂಡ ಅಂಬೇಡ್ಕರ್ ಒಂದ್ ಮಟ್ಟಕ್ಕೆ ಮಾಡೇ ಮಾಡ್ತಾರೆ, ತಂದೆ ಪೆರಿಯಾರ್ ಇನ್ನೂ ದೊಡ್ಡ ಮಟ್ಟಕ್ಕೆ ಗಾಂಧಿ ವಿರುದ್ಧ. ವಯೋಕಾಮ್ನಲ್ಲಿ ಏನೇನಾಗುತ್ತೆ ನಮಗೆ ನೋಡಿ, ಗಾಂಧಿ ಬಹಳ ಮುಖ್ಯವಾಗಿ ಪೂನಾ ಪ್ಯಾಕ್ಟೇ ನೋಡಿ, ಸಾಮಾಜಿಕ ನ್ಯಾಯದ ವಿರುದ್ಧ ಅವರು ನಿಂತ್ಕೊಳ್ಳೋದು ಪೂನಾ ಪ್ಯಾಕ್ಟು, ಅದು ಒಂದು ಬ್ಲ್ಯಾಕ್ ಮೇಲ್ ಫಾರ್ಮುಲಾ.
ಹೌದು ಹೌದು.
ರಾಮಚಂದ್ರ ಗುಹಾ ಬರೀತಾರೆ, ಮಹಿಳೆಯರ ಬಟ್ಟೆ ವಿಚಾರದಲ್ಲಿ ಮಹಿಳೆಯರ ಬಟ್ಟೆಯಿಂದ ಗಂಡಸರು ಒಂದ್ ರೀತಿ ಎಕ್ಸೈಟ್ ಆಗ್ತಾರೆ ಅಂತ ಅಲ್ಲ ಬರೀತಾರೆ, ಮಹಿಳೆಯರ ಬಟ್ಟೆನ ಕಡಿವಾಣ ಹಾಕಕ್ ನೋಡ್ತಾರೆ.
ಅದನ್ನ ನೀವು ಯಾಕೆ ವೈಯಕ್ತಿಕ ನೆಲೆಯಲ್ಲಿ ಯೋಚಿಸಬಾರ್ದು ನೀವು? ಈಗ ಯಾಕಂತ ಹೇಳಿದ್ರೆ, ಈಗ ಗಾಂಧಿ ಇದ್ದ ಕಾಲಮಾನ ಬೇರೆ, ನಾವೀಗ ಯೋಚಿಸ್ತಾ ಇರುವಂತ ಕಾಲಮಾನ ಬೇರೆ. ಇದರ ನಡುವೆ ಸುಮಾರು ಒಂದು 60-70 ವರ್ಷದ ನಮಗೊಂದು ಅಂತರ ಇದೆಯಲ್ಲ. ಆ ಕಾಲದಲ್ಲಿ ಗಾಂಧಿಯ ವಿಚಾರಧಾರೆಗಳು ಅವರು ನಿಧಾನಕ್ಕೆ ಸಂಪ್ರದಾಯವಾದಿ ಮನೋಭಾವದಿಂದ, ಈಗ ಉದಾಹರಣೆ ನೋಡಿ, ಅವರ ಆಶ್ರಮಕ್ಕೆ ಬಂದಾಗ ಅವ್ರೇನ್ ಹೇಳ್ತಾರೆ, ಒಂದಿನ ಎರಡು ದಿನ ತಡೀರಿ ಅಂತಾರೆ interview ಕೊಡೋದಕ್ಕೆ. ಏನು ನೀವು ಕಕ್ಕಸ್ ತೊಳಿಬೇಕು ಅಂತಾರೆ. ಯಾರೇ ಬಂದ್ರು ಅಲ್ಲಿ ಉಳ್ಕೊಂಡಿರೋರು ಕಕ್ಕಸ್ ತೊಳಿಬೇಕು ಅವರು. ಅಂದ್ರೆ ವೈಯಕ್ತಿಕ ಮಟ್ಟದಲ್ಲಿ ಸುಧಾರಣೆಯನ್ನು ಯಾವ ತರ ತಗೋಬಹುದು ಅನ್ನೋದನ್ನ ಅವರು ಯೋಚಿಸ್ತಾ ಇದ್ರು. ಅವರು
ನಮಗೆ ನೈತಿಕವಾಗೂ ನೋಡಿದ್ರು ವೈಯಕ್ತಿಕವಾಗಿ ನಮ್ಮ ಮಾರ್ಗದರ್ಶಕರು ಅಂಬೇಡ್ಕರ್, ಪೆರಿಯಾರು ಇಬ್ರು ಕೂಡ ಗಾಂಧಿನ ನೈತಿಕತೆನ ಮೀರಿಸ್ತಾರೆ. ಸೊ ಎಲ್ಲಾ ರೀತಿಯಲ್ಲೂ ವಿಚಾರ ಬಿಡಿ, ನಾವು ಒಂದ್ ಹೇಳ್ತೀನಿ, ಇದು ಬರೀ ವೈಯಕ್ತಿಕ ನೈತಿಕತೆ ಮಾತ್ರ ಅಲ್ಲ ನಾವು ನೋಡ್ಬೇಕಾಗಿರೋದು.
ಅದ್ ಸರಿ, ಅದ್ ಸರಿ.
ನೀವು ಅನ್ಯಾಯದ ವ್ಯವಸ್ಥೆ ವಿರುದ್ಧ ಎಷ್ಟು ಒಂದು ಗಟ್ಟಿಯಾದ ಪ್ರತಿರೋಧ ತಂದ್ಬಿಟ್ಟು ಒಂದು ಉತ್ತಮ ಸಮಾಜ ಕಟ್ತೀರಾ. ಗಾಂಧಿಗೆ ಉತ್ತಮ ಸಮಾಜದ ಪರಿಕಲ್ಪನೆ ಇರಲಿಲ್ಲ, ಯಾಕಂದ್ರೆ ಅವ್ರಿಗೆ ಕ್ಯಾಸ್ಟ್ ಹಿಂದೂಗಳು, ಜಾತಿ ವ್ಯವಸ್ಥೆ ಹಿಂದೂಗಳ ವ್ಯವಸ್ಥೆನ ಎತ್ತಿಡಿಬೇಕು, ಉಳಿಸ್ಬೇಕು ಅನ್ನೋ ಅವ್ರ ಮನಸ್ಥಿತಿ. ಆ ಇಡೀ ಜಾತಿ ವಿನಾಶ ಆಗ್ಬೇಕು, ಅನ್ಯಾಯದ ವ್ಯವಸ್ಥೆ ವಿನಾಶ ಆಗ್ಬೇಕು ಅನ್ನೋ ಮನಸ್ಥಿತಿ ಇತ್ತು ಅಂಬೇಡ್ಕರ್ ಪೆರಿಯಾರ್ಗೆ.
ಅದನ್ನೇ ನಾನು ಹೇಳ್ತಾ ಇರೋದು. ಗಾಂಧಿ ಇದ್ದಂತ ಸಂದರ್ಭದಲ್ಲಿ ಸಹಜವಾಗಿಯೇ ಮೇಲ್ಜಾತಿಯಿಂದ ಬಂದವರಾಗಿ ಅವರ ವಿಚಾರಣೆಗಳು ಸುಧಾರಣೆಯ ಧೋರಣೆಯನ್ನು ಹೊಂದಿತ್ತು.
ಮೇಲ್ಜಾತಿ ಅಂತ ಅಲ್ಲ, ತಂದೆ ಪೆರಿಯಾರು ಕೂಡ ಬಲಜಿಗ ಸಮುದಾಯ, ಅವರೇನು ದಲಿತರಲ್ಲ.
ಈಗ ಈಗ ಈ
ಅವರು ಬಹಳ ಗಟ್ಟಿಯಾಗಿ ಈ ಅಸ್ಪೃಶ್ಯತೆ ಮತ್ತೆ ಜಾತಿ ವ್ಯವಸ್ಥೆನ ಬಹಳ ಗಟ್ಟಿಯಾಗಿ ವಿರೋಧ ಮಾಡ್ತಾರೆ. ಅಂಬೇಡ್ಕರ್ ಎಷ್ಟು ಗಟ್ಟಿ ಇದ್ರು, ಪೆರಿಯಾರ್ ಅಷ್ಟೇ ಗಟ್ಟಿ ಇದ್ರು. ನೀವು ಯಾವ ಸಮುದಾಯದಿಂದ ಬರ್ತೀರಾ ಅಲ್ಲ, ಒಂದು ಮಟ್ಟಕ್ಕೆ ರಾಮ್ ಮನೋಹರ್ ಲೋಹಿಯವರು ಕೂಡ ಎಷ್ಟೋ ಒಂದು ಅಂಬೇಡ್ಕರ್ ಜೊತೆ ಮೈತ್ರಿ ಮಾಡ್ಕೊಂಡು ಅವ್ರದ್ದು ಕೂಡ ಎಷ್ಟೋ ಒಂದು ಜಾತಿ ವಿನಾಶದ ಇದು.
ಜಾತಿ ಮತ್ತು ವರ್ಗಕ್ಕೆ ಸಂಬಂಧಿಸಿ ಅವರು ಬಹಳ ಸ್ಪಷ್ಟವಾಗಿ ಮಾತಾಡಿದ್ದಾರೆ.
ಸೊ ನಮಗೆ ಇವಾಗ ನಾನೇನ್ ಹೇಳ್ತಾ ಇದ್ದೀನಿ, ನೀವು ಜಾತಿಯಿಂದ ಒಂದ್ ಏನ್ ಗಾಂಧಿಯ ವಿಚಾರ, ಅವ್ರು ಯಾವ ಸಮುದಾಯಕ್ಕೆ ಹುಟ್ಟಿದಾರೋ ಅವ್ರ ಆಯ್ಕೆ ಇಲ್ಲ, ಅವ್ರು ಯಾವ ಸಿದ್ಧಾಂತ ಪ್ರತಿಪಾದಿಸ್ತಾರೆ ಆ ಮನುವಾದ, ಆ ಯಥಾಸ್ಥಿತಿವಾದ ಇವತ್ತು ಜೀವಂತವಾಗಿದೆ congress.
ಸರಿ, ಇದು ತಾತ್ವಿಕ ಪ್ರಶ್ನೆ, ಇದು ತಾತ್ವಿಕ ಪ್ರಶ್ನೆ.
ಒಂದೇ ನೋಡಿ, ಒಂದು ಮುಗಿಸ್ಬಿಡ್ತೀನಿ ಹನೀಫ್ ಅವರೇ, ಅವತ್ತಿಗೂ ಇವತ್ತಿಗೂ ಅಷ್ಟೊಂದು ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್
ಮನುವಾದ ಗಾಂಧಿವಾದನು ಇವತ್ತಿನ ದಿನ siddaramaiah ವಾದ congress ವಾದ ಇದೆ. ಆದ್ರೆ ಇವತ್ತೊಂದು ಹೊಸ ಶತ್ರು ಬಂದಿದೆ, ಅದು ಒಂದು ಹಿಂದುತ್ವವಾದ. ಆದ್ರೆ ಅದು ಬಿಟ್ರೆ ಆ ಮನುವಾದದ ಗಾಂಧಿವಾದ ಸಿದ್ಧಾಂತ ಇವತ್ತಿಗೆ ಜೀವಂತವಾಗಿದೆ.
ಅಲ್ಲ, ಅಲ್ಲಿಗೆ ಬರ್ತೀನಿ. ಈಗಿನ ಕಾಲಘಟ್ಟದಲ್ಲಿ ನೀವು ಕೂತ್ಕೊಂಡ್ಬಿಟ್ಟು ಈಗ ಗಾಂಧಿಯ ಏನು ನೆಗೆಟಿವ್ ಇರುವಂತಹ ಅಂಶಗಳು ನಿಮಗೆ ಕಾಣಿಸ್ತಿರುವಂಥದ್ದನ್ನೇ ನೀವು ಎತ್ತಿ ಹಿಡಿದು ಅದನ್ನೇ ದೊಡ್ಡದಾಗಿ ಮಾತಾಡಿದಾಗ ಅದರಿಂದ ಏನಾದರೂ ಇವತ್ತಿನ ಹೋರಾಟಕ್ಕೆ, ಇವತ್ತು ಏನು ಮನುವಾದದ ಪ್ರತಿನಿಧಿಯಾಗಿ ಏನು RSS ಇದೆ, ಇನ್ನೊಂದಿದೆ, ಆ ಹೋರಾಟಕ್ಕೆ ಏನಾದರೂ ಬಲ ಬರುತ್ತಾ ಅಲ್ಲ ದುರ್ಬಲ ಆಗುತ್ತೆ ಅದು?
RSS ಮನುವಾದ ಅಲ್ಲ, congress ಮನುವಾದ, ಗಾಂಧಿವಾದ. ನಮಗೆ ನೋಡಿ ನಮ್ಮ ಸಿದ್ಧಾಂತ, ಬುದ್ಧಿಜೀವಿಗಳೆಲ್ಲ ಇವತ್ತಿನ ದಿನ siddaramaiah ಚಮಚಗಳಾಗಿದ್ದಾರೆ ಅವ್ರ ವೈಯಕ್ತಿಕ RSS ಹಿಂದುತ್ವವಾದ.
RSS ಏನು? RSS ಏನು?
ಇವಾಗ ಏನ್ ಗೊತ್ತಾ ನಮಗೆ ಮನುವಾದ ನೋಡಿ, ನಮ್ಮ ವ್ಯಾಖ್ಯಾನ ಪ್ರಕಾರ ಹನೀಫ್ ಅವರೇ, ನಿಮ್ಮ ಸಿದ್ಧಾಂತ ಏನಿದೆಯೋ ನಿಮ್ಮ ಸಿದ್ಧಾಂತ, ನಾವು ನಮ್ಮ ಸಿದ್ಧಾಂತ ವ್ಯಾಖ್ಯಾನಿಸ್ತೇವೆ, ನಮ್ಮ ಸಿದ್ಧಾಂತ ವ್ಯಾಖ್ಯಾನಿಸ್ತೀವಿ.
ಮನುವಾದ RSS ಇದು ಮನುವಾದ ಅಲ್ಲ ಅಂತ ಹೇಗೆ ಹೇಳ್ತೀರಿ? ಅಲ್ಲಲ್ಲ, ಸರಿ, ನಾನು ನಿಮ್ಮನ್ನ ಅಲ್ಲ, ನಿಮ್ದು ವಿಚಾರ ಕೇಳ್ತಾ ಇದ್ದೇನೆ.
ನಮ್ಮ ಸಿದ್ಧಾಂತ ಒಂದು ಸೈದ್ಧಾಂತಿಕ ನೆಲೆಗಟ್ಟು, ಅದು ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮಿನ ಸತ್ಯಪಂಥಿ. ಅದು ಬಲಪಂಥಿ ಹಿಂದುತ್ವ RSS ಅಲ್ಲ, ಅದು ಮಧ್ಯಪಂಥಿ ಈ ಅವಕಾಶವಾದಿ ಗಾಂಧಿವಾದಿಗಳು congress ವಾದಿಗಳು ಅಲ್ಲ, ಅಥವಾ JDS, JDU, AAP, TMC, RJD, NCP, SP ಎಲ್ಲ ಅವಕಾಶವಾದಿ ರಾಜಕಾರಣ, ಅಥವಾ ಈ ಕಮ್ಯುನಿಸ್ಟ್ ಪಾರ್ಟೀಸ್ ತರ ಲೆಫ್ಟು ಅಲ್ಲ. ನಮ್ಮದೇ ಆದ ಸತ್ಯಪಂಥಿ, ನಮ್ಮ ಸತ್ಯಪಂಥಿ ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್ ಸೈದ್ಧಾಂತಿಕ ನೆಲೆಗಟ್ಟು ಅನ್ಯಾಯದ ವ್ಯವಸ್ಥೆಯನ್ನು ನೋಡಿದಾಗ ತಂದೆ ಪೆರಿಯಾರೋ ವ್ಯಾಖ್ಯಾನಿಸ್ತಾರೆ ಗಾಂಧಿಯಿಸಮ್ is ಬ್ರಹ್ಮನಿಸಮ್.
ನೀವು
ಕಾಂಶಿರಾಮು ವ್ಯಾಖ್ಯಾನಿಸ್ತಾರೆ ಗಾಂಧಿವಾದನೇ ಆಧುನಿಕ ಮನುವಾದ. ಬಾಬಾ ಸಾಹೇಬರು ಹೇಳ್ತಾರೆ congress ಒಂದು ಸುಡ್ತಿರೋ ಮನೆ, what Gandhi and Congress have done to the untouchables ಅಂತ 1946 ಅಲ್ಲಿ ಬರೀತಾರೆ. ಯಾವತ್ತೂ ಕೂಡ ಸದಸ್ಯರಾಗಲ್ಲ congress ಜೊತೆ. ನಮಗೆ ಹಿಂದುತ್ವ ಅದು ಎಲ್ಲರಿಗೂ ಕಾರಣ, ಯಾವ ಮೂರ್ಖ ಬೇಕಾದ್ರೂ ಕಾರಣ ಒಂದು ವೈರಿ, ಅದೇನು ದೊಡ್ಡಸ್ಕೆ ಅಲ್ಲ. ಬಹುತೇಕ ನಮ್ಮ ದೇಶದಲ್ಲಿ ಹಿಂದುತ್ವದ ಶತ್ರುಗಳೇ, ಅದು 38% ಕಳ್ಸಿದ್ರೆ 62% ಹಿಂದುತ್ವ ವಿರೋಧಿಗಳೇ ಇದ್ದಾರೆ. ಆದ್ರೆ ಈ ಗಾಂಧಿವಾದ, ಮನುವಾದ, ಯಥಾಸ್ಥಿತಿವಾದ ಇದೆಯಲ್ಲ, ಇದು ನಮಗೆ ಬಹಳ ದೊಡ್ಡ ಶತ್ರು. ಇದು ನಾವು ಯಾವತ್ತೂ ನಮ್ಮ ಸಿದ್ಧಾಂತದವರು ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್ ಒಪ್ಪಿಲ್ಲ. ಅದರ ಮೋಸ, ಅದರ ಡಬಲ್ ಟಾಕ್, ಅದರ ಒಂದು ರೀತಿ ಬಣ್ಣ ಬಣ್ಣದ ಮಾತುಗಳ ನಡುವೆ ಅಡಗಿರೋ ಅನ್ಯಾಯನ ಯಾವತ್ತೂ ನಾವು ಒಪ್ಪಿಲ್ಲ.
ಸರಿ, ಕಾನ್ಶಿರಾಮ್ ಅವರ ವಾದವನ್ನೇ ಹಿಡಿದುಕೊಂಡು ಮಾಯಾವತಿ ಅವರು ಬಂದ್ರು, ಎಲ್ಲಿಗೆ ಬಂದು ತಲುಪ್ತದು ಕಾನ್ಶಿರಾಮ್ ವಾದ?
ನಾನು ನೋಡಿ
ಗಾಂಧಿ ವಾದವನ್ನೇ ಹಿಡ್ಕೊಂಡ್ರು ಇವತ್ತು congress ನವರು ಬಂದಾಗ್ಲೂ ಕೂಡ ಅಲ್ಲಿಗೆ ಬಂದಿರ್ಬೋದಲ್ವಾ?
ಒಂದೇ ಹೇಳ್ತೀನಿ ಈಗ ನೋಡಿ ಹನೀಫ್ ಅವರೇ, ಬಾಬಾ ಸಾಹೇಬ್ ಶುರು ಮಾಡಿದ ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ RPI.
ಏನಾದ್ರು ವ್ಯತ್ಯಾಸ ಇದೆಯಾ ಅದರಲ್ಲಿ? ಹೌದು
ಬಾಬಾ ಸಾಹೇಬ್ರು ಸಾಯಕ್ ಮುಂಚೆ RPI ಶುರು ಮಾಡಿದ್ರೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಎಲ್ಲಿದೆ ಇವತ್ತಿನ, ಯಾರ ಕೈ ಇದೆ, ಏನಿದೆ?
ಹೌದು ಹೌದು ಹೌದು.
ತಂದೆ ಪೆರಿಯಾರ್ DK movement ಆದ್ಮೇಲೆ DMK ಅವ್ರು ಸಾಯಕ್ ಮುಂಚೆ 87 ಆಗಿದೆ, DMK Annadurai ಅಧಿಕಾರಕ್ಕೆ ಬರ್ತಾರೆ. ಇವತ್ತು ಅದೇ DMK ಬೇರೆ ಬೇರೆ ಭ್ರಷ್ಟಾಚಾರ ಆಗಿರ್ಬೋದು, ಅವರು ಸ್ವಜನ ಪಕ್ಷಪಾತ ಆಗಿರ್ಬೋದು, ಅವ್ರ ಮಕ್ಕಳೇ ಮಾಡ್ಕೊಂಡು congress ಜೊತೆ ಮೈತ್ರಿ ಮಾಡ್ಕೊಡ್ತಾರೆ. ಆಮೇಲೆ ಕಾಂಚಿರಾಮನ ಪಕ್ಷ ಅವ್ರು ಮಾಡ್ಕೊಂಡು ಅವ್ರ ಜೀವಮಾನದಲ್ಲಿ ಇರೋಕ್ಕೂ ಇವತ್ತಿನ ದಿನ ಅದು ಒಂದು 206 7 ಸೀಟ್ ಇದ್ದಿದ್ದು 2006-7ನಲ್ಲಿ ಇವಾಗ ಒಂದ್ ಸೀಟಿಗೆ ಬಂದು ಅದು ನುಚ್ಚುನೂರಾಗಿದೆ.
ಅಂದ್ರೆ ಅಂದ್ರೆ
ಅಂದ್ರೆ ನಮಗ್ ಬೇಕಾಗಿರೋ ಒಂದು ಅಂಬೇಡ್ಕರ್, ಪೆರಿಯಾರ್, ಕಾಂಚಿರಾಮಿನ ಕರ್ನಾಟಕಕ್ಕೆ ಆ ತರ ಒಂದು ಅನ್ಯಾಯದ ವ್ಯವಸ್ಥೆ ವಿರುದ್ಧದ ಗಟ್ಟಿ ರಾಜಕೀಯ ಮತ್ತೆ ಸೈದ್ಧಾಂತಿಕ ಶಕ್ತಿ. ಆದ್ರೆ ಅದರ ನಂತರ ಬಂದಿರೋರು ಅದನ್ನ ಎಷ್ಟೋ ಹಾಳು ಮಾಡಿದ್ದಾರೆ.
ಅಂದ್ರೆ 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 ಈ ತಾತ್ವಿಕತೆಯ ವೈಫಲ್ಯವೂ ಕೂಡ ಇರ್ಬೋದಲ್ವಾ ಅದು ನೀವು ಹೇಳ್ತಾ ಇರೋದು?
ಇರ್ಬೋದು ಇರ್ಬೋದು.
ಯಾಕಂತ ಹೇಳಿದ್ರೆ ಪ್ರಾಯೋಗಿಕವಾಗಿ ನೀವು ರಾಜಕೀಯಕ್ಕೆ ಅದನ್ನ ಇಟ್ಕೊಂಡ್ಬಿಟ್ಟು ಮಾತಾಡ್ಕೊಂಡು ಬರುವಾಗ ಇಲ್ಲಿ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಅದನ್ನ ಪ್ರಾಯೋಗಿಕವಾಗಿ ತರ್ಲಿಕ್ಕೆ ಆಗಲ್ಲ ಅನ್ನುವಂಥದ್ದು.
ಸಿ ಒಂದೊಂದ್
ಸೊ ಗಾಂಧಿವಾದ ಕೂಡ ಅದೇ ತರ ಇರ್ಬೋದಲ್ವಾ? ಆ ತರ ಫೀಲ್ ಆಗಿರ್ಬೋದು.
ಗಾಂಧಿವಾದ ಫೇಲ್ ಆಗಿಲ್ಲ. ಗಾಂಧಿವಾದ ಇವತ್ತಿನ ದಿನ 22%, 22% ಅಲ್ಲ, ನನ್ನ ಪ್ರಕಾರ 62% ಇವತ್ತಿನ ದಿನ ಗಾಂಧಿವಾದನೇ ಜೀವಂತವಾಗಿದೆ. ಅಂದ್ರೆ ಕಮ್ಯುನಿಸ್ಟ್ ಏನು 1% ವೋಟ್ ಬರಲ್ಲ ಹೆಚ್ಚು ಕಮ್ಮಿ. ಆಮೇಲೆ ಹಿಂದುತ್ವ 38%. ಅದ್ ಬಿಟ್ಟು ನಮ್ಮ ಸಿದ್ಧಾಂತಗಳು ಏನು ವೋಟ್ ಇಲ್ಲ. ಈಗ ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್ ಯಾವ ಪಕ್ಷಗಳು ಇಲ್ಲ. ಸೊ ನೀವು ಈ ಗಾಂಧಿವಾದಿ ಸಿದ್ಧಾಂತ ಇದೆಯಲ್ಲ, 62% ವೋಟ್ ಇದೆ. ಅಂದ್ರೆ ಇವತ್ತಿನ ದಿನ ಅಂಬೇಡ್ಕರ್ ಒಂದು ವ್ಯಕ್ತಿಯಾಗಿ ಎಲ್ಲ ಕಡೆ ಇದೆ. ಅಂಬೇಡ್ಕರ್ನ ಸಿದ್ಧಾಂತ ಯಾವ ರಾಜಕೀಯ ಪಕ್ಷಗಳು ಇಲ್ಲ. ಗಾಂಧಿಯ ವ್ಯಕ್ತಿಯಾಗಿ ಬರೀ ಬ್ಯಾಂಕ್ ನೋಟ್ ಬಿಟ್ರೆ ನಮ್ಗೆ ಅಷ್ಟೊಂದು ಕಾಣಲ್ಲ. ಗಾಂಧಿಯ ಯಥಾಸ್ಥಿತಿ ಸಿದ್ಧಾಂತ ದೊಡ್ಡ ಮಟ್ಟಕ್ಕೆ ದೇಶದಲ್ಲಿ ಹರಡ್ತಾ ಇದೆ. ಅದು ನಮ್ಗೆ ಬಹಳ ದೊಡ್ಡ ಶತ್ರು. ಅದು ನಿಜವಾಗ್ಲು BJP ನಮಗೆ ತಲೆ ಎತ್ತಿರೋ ಹಾವು ಅಂದ್ರೆ congress ಹುಲ್ಲಲ್ಲಿ ಮಲಗಿರೋ ಹಾವು. BJP ನಮಗೆ ದೂರದಲ್ಲಿ ಕಾಣೋ
ಈಗ ತಕ್ಷಣಕ್ಕೆ ಯಾರನ್ನ ಅಡ್ರೆಸ್ ಮಾಡ್ಬೇಕು ನೀವು? ಹುಲ್ಲಲ್ಲಿ ಮಲಗಿರೋ ಹಾವನ್ನ ಅಡ್ರೆಸ್ ಮಾಡ್ಬೇಕಾ, ತಲೆ ಎತ್ತಿರೋ ಹಾವನ್ನ ಅಡ್ರೆಸ್ ಮಾಡ್ಬೇಕಾ?
ತಕ್ಷಣದಲ್ಲಿ ಅನ್ಯಾಯದ ವ್ಯವಸ್ಥೆ ನಾವು ಅಡ್ರೆಸ್ ಮಾಡ್ಬೇಕು.
ಅಲ್ಲಲ್ಲ, ಇದು ಹೇಳಿ ನೀವೀಗ ನೀವೇ ಹೇಳಿರೋ ಮಾತಿದು.
ಇಬ್ರು ಎತ್ತಿದೆ, ಇಶ್ಯೂ ಬೈ ಇಶ್ಯೂ.
ತಲೆ ಎತ್ತಿರೋ ಹೆಡೆ ಎತ್ತಿರೋ ಹಾವಿದೆ ಒಂದ್ ಕಡೆ, ಇನ್ನೊಂದ್ ಕಡೆ ಅಡಗಿ ಹುಲ್ಲೊಳಗಡೆ ಇದೆ.
ಅದ್ ನಾನು ಹೇಳಿರೋದಲ್ಲ, ಅದು ಕಾಂಶಿರಾಮ್ ಹೇಳಿರೋದು.
ಯಾರನ್ನ ಮೊದಲು ಅಡ್ರೆಸ್ ಮಾಡ್ಬೇಕು?
ಇಬ್ರು ನಮ್ಮ ಸಮಸ್ಯೆನೆ. ನಿಜ ಹೇಳಬೇಕು ಅಂದ್ರೆ
ಅಲ್ಲ, ತಕ್ಷಣಕ್ಕೆ ಅಡ್ರೆಸ್ ಮಾಡ್ಬೇಕಾಗಿರೋದು ಯಾರನ್ನ?
ತಕ್ಷಣ ಒಂದ್ ಪಕ್ಷ ಅಲ್ಲ, ತಕ್ಷಣ ಅನ್ಯಾಯದ ವ್ಯವಸ್ಥೆ ಒಂದೇ.
ಅಲ್ಲ ಅಲ್ಲಲ್ಲ, ನಾನು
ನಾನು ಒಂದೇ ಹೇಳ್ತೀನಿ ಹನೀಫ್ ಅವರೇ, ನಮಗೆ ಒಂದೊಂದು ಇಶ್ಯೂನಲ್ಲಿ ಒಬ್ಬೊಬ್ರು ಜಾಸ್ತಿ ಜಾಸ್ತಿ ಪ್ರಮಾಣದಲ್ಲಿ ಸಮಸ್ಯೆ. ಭ್ರಷ್ಟಾಚಾರದಲ್ಲಿ ಯಾರು ಇನ್ಸ್ಟಿಟ್ಯೂಷನಲೈಸ್ ಮಾಡಿದ್ರು, ಯಾರು ದೊಡ್ಡ ಮಟ್ಟಕ್ಕೆ ಇಂದಿರಾ ಗಾಂಧಿ ಸಮಯದಲ್ಲಿ ಯಾರ್ಯಾರು ದೊಡ್ಡ ಮಟ್ಟಕ್ಕೆ ಇವತ್ತುವರೆಗೂ ಭ್ರಷ್ಟಾಚಾರ ಹದಗೆಟ್ಟೋಗಿದೆ, ಅದು ಯಾರಿಂದ ಅಂತ ನಮಗೆ ಗೊತ್ತಿದೆ. ಅದು ಒಂದ್ ರೀತಿ UPA 2 ನಲ್ಲಾಗಿರ್ಬೋದು, ಇವತ್ತಿನ ದಿನ ಒಂದು ವರ್ಷದಲ್ಲಿ ಯಾವ್ಯಾವ್ದು ನಡೀತಾ ಇದೆ. ಸೊ congress ಹೌದು, ಆದರೆ congress ಅವ್ರಿಬ್ರು ಮಾಡಿದ್ದಾರೆ.
NDA ಆಗಿದೆ.
ಆದ್ರೆ congress ಅದರಿಂದ ಯಾವ ಚಿಕ್ಕ ಕಣಲ್ಲ.
ಇಲ್ಲ, ನಾನು ಈ ಪ್ರಶ್ನೆ ಇನ್ನೊಂದ್ ತರ ಕೇಳ್ತೀನಿ.
ಸ್ವಜನ ಪಕ್ಷಪಾತದಲ್ಲಿ
ಈ ಪ್ರಶ್ನೆನ ನೀವು ಹೇಳಿದ ಅರ್ಥ ಆಯ್ತು ನನಗೆ.
ನಾನು ಒಂದು ಮುಗಿಸ್ಬಿಡ್ತೀನಿ, ಒಂದು ಮುಗಿಸ್.
ನಾನು
ಸ್ವಜನ ಪಕ್ಷಪಾತ ಮತ್ತೆ ಈ ನೆಪಟಿಸಮ್ನಲ್ಲಿ, ಡೈನಾಸ್ಟಿಕ್ ಪಾಲಿಟಿಕ್ಸ್ ನಲ್ಲಿ ಯಾರು ತಾಂಡವ ಆಡ್ತಾ ಇರೋದು? ಮತ್ತೆ ಇನ್ನೊಂದು ಜಾತಿ ವ್ಯವಸ್ಥೆ.
ಡೈನಾಸ್ಟಿಕ್ ಪಾಲಿಟಿಕ್ಸ್ bjp ಅವರು ಮಾಡ್ತಾ ಇಲ್ವಾ?
bjp ಮಾಡಲ್ಲ ಅಂತ ಹೇಳ್ತಾ ಇಲ್ಲ.
ಯಡಿಯೂರಪ್ಪ ಅವ್ರು ಯಾರು? ಅವ್ರ MP ಯಾರು?
ಒಬ್ಬ ನೋಡಿ,
ಅವ್ರ ಇನ್ನೊಬ್ಬ ಮಗ ರಾಜ್ಯ ಅಧ್ಯಕ್ಷರಾಗಿದ್ದಾರೆ.
ನೀವು bjp ನೋಡ್ ಕೇಳ್ರಿ, congress ನೋಡ್ ಕೇಳ್ರಿ, ನೀವು ನನ್ನನ್ನು ನಾನು ಯಾಕೆ bjp ಸಮರ್ಥಿಸ್ಕೊಳ್ಳಿ?
ಅಲ್ಲಲ್ಲ, ನೀವು ಬರೇ congress ಅನ್ನ ಫೋಕಸ್ ಮಾಡ್ತಾ ಇದ್ದೀರಲ್ಲ, ಇದರ ಹಿಂದಿನ
ಆದ್ರೆ ನಾನ್ ಯಾರು ದೊಡ್ಡ ಹೆಬ್ಬಾವು, ಯಾರು ನಾಗರಾವು ನೋಡಿ.
ನಾನು ಸರಿ ಅಂತ ಹೇಳ್ತಾ ಇಲ್ಲ, ನಾನು ನೆಪೋಟಿಸಮ್ ಸರಿ ಅಂತ ಹೇಳ್ತಾ ಇಲ್ಲ.
ನೀವು ಹನೀಫ್ ಅವರೇ, ಒಬ್ಬೊಬ್ರು ಜಾಸ್ತಿ ಸಮಸ್ಯೆ ಮಾಡ್ತಾರೆ, ಒಬ್ಬೊಬ್ರು ಅವ್ರವ್ರ ರೀತಿಯಲ್ಲಿ ಕಡಿಮೆ ಸಮಸ್ಯೆ ಮಾಡ್ತಾರೆ. ಇಬ್ರು ಸಮಸ್ಯೆಗಳೇ. ಬಿಜೆಪಿನೂ ನಮ್ಮ ಶತ್ರುನೇ. ಆದ್ರೆ congress ಮಾಡಿರೋ ಈ ನೆಪಟಿಸಮ್ ಯಾವಾಗಿಂದ ನೆಹರು ಅನ್ನೋರ ಯೋಗ್ಯತೆ ಇಲ್ಲ ನೆಹರುಗೆ. ಅವ್ರ ಅಪ್ಪ ಎರಡೆರಡು ಸಲ ಬಂದಿರೋರು, ಅವ್ರ ಅಪ್ಪ congress ಪ್ರೆಸಿಡೆಂಟ್ ಆಗಿರೋ ಹೊರತು ಅವ್ರೇನ್ ಚಳವಳಿ ಕಟ್ಟಿಲ್ಲ, ಯಾವ ತಿಳುವಳಿಕೆ ಇಲ್ಲ. ಡಿಸ್ಕವರಿ ಆಫ್ ಇಂಡಿಯಾ ಅಂತ ಪುಸ್ತಕ ಬರೀತಾರೆ, ಡಿಸ್ಕವರಿ ಆಫ್ ಇಂಡಿಯಾ. ಆ ಇಂಡಿಯಾದಲ್ಲಿ ಒಂದ್ಸಲಿ ಅನ್ಟಚಬಿಲಿಟಿ ಅದು ಪದ ಬಳಸಲ್ಲ, ಮೀಸಲಾತಿ ಕಿತ್ತಾಕ್ಬೇಕು ಅಂತ ಮನಸ್ಥಿತಿ, ಯಾವ ಯೋಗ್ಯತೆ ಇಲ್ದಿರೋ ನೆಹರು. ಅಂದ್ರೆ ನೀವ್ ಏನ್ ಅರ್ಥ ಮಾಡ್ಕೊಳ್ಳಿ ಹನೀಫ್ ಅವರೇ, ಅಂದ್ರೆ ಇವ್ರು ಯಾವಾಗ್ಲೂ ನಮಗೆ ಸೈದ್ಧಾಂತಿಕ ಶತ್ರುಗಳೇ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಹಾಗಿದ್ದಾಗ ಒಂದಲ್ಲ, ಆಮೇಲೆ ಜಾತಿ ವ್ಯವಸ್ಥೆನಲ್ಲಿ ಹಿಂದುತ್ವ ಜಾತಿ ವ್ಯವಸ್ಥೆ ಕಿತ್ತಾಕಕ್ ಬರಲ್ಲ, ಬಟ್ ಅವ್ರ ಜಾತಿ ಇಷ್ಟ ಇಲ್ಲ. ಆದ್ರೆ congress ಒಂದು ಮನುವಾದ ಈ ಜಾತಿ ವ್ಯವಸ್ಥೆ ಗಟ್ಟಿ ಮಾಡುತ್ತೆ. siddaramaiah ವಾದ ಅವ್ರವ್ರು ಹುಟ್ಟಿರೋ ಜಾತಿನ ಗಟ್ಟಿ ಮಾಡುತ್ತೆ. ಹಾಗಿದ್ದಾಗ ಇದೆಲ್ಲ ನಮ್ಮ ಸಿಸ್ಟಮ್ ಸಮಸ್ಯೆ. ನಾವು ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡೋ ಹಿಂದುತ್ವ ನಮ್ಮ ಶತ್ರು ಅಲ್ಲ ಅಂತ ಯಾವತ್ತೂ ಹೇಳಿಲ್ಲ.
ಹಾಗಲ್ಲ, ಅಲ್ಲಿ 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 ಒಂದು ವಾದ ಬರುತ್ತೆ ಅಲ್ಲಿ. ಈಗ ಸರಿ, ನಾವು ಅದನ್ನ ಸಮಾಧಾನದಿಂದ ಅವಲೋಕಿಸಿದಾಗ ಒಂದು ಕಾಲದಲ್ಲಿ siddaramaiah ಅವರ ಜಾತಿನೇ ತೆಗೆದುಕೊಳ್ಳೋಣ. ಅವರು ಎಲ್ಲೂ ಇರ್ಲಿಲ್ಲ ವ್ಯವಸ್ಥೆನಲ್ಲಿ, ಅಧಿಕಾರದಲ್ಲಿ ಪಾಲಿರ್ಲಿಲ್ಲ ಅವರಿಗೆ. ಸಹಜವಾಗಿ siddaramaiah ಆ ಸಮುದಾಯದಿಂದ ಬಂದಾಗ ಆ ಸಮುದಾಯದ ಪರವಾಗಿ ಅವರಿಗೂ ಸ್ವಲ್ಪ ರೆಪ್ರೆಸೆಂಟೇಷನ್ ಸಿಗ್ಲಿ ಅಂತ ಹೇಳಿದ್ರೆ ಅದು ಜಾತಿವಾದ ಆಗುತ್ತಾ?
ನೋಡಿ, ನಮಗೆ ಅವರು siddaramaiah ಹುಟ್ಟಿರೋ ಜಾತಿ, ನಾವ್ ಯಾರು ನಮ್ಮ ಜಾತಿ ಹುಟ್ಟಕ್ಕೆ ನಮ್ಗೆ ಅದೇನು ಅರ್ಜಿ ಹಾಕೊಂಡು ಹುಟ್ಟಲ್ಲ, ಅದು ಗೊತ್ತಿದೆ.
ಅರ್ಜಿ ಹಾಕೊಂಡು ಹುಟ್ಟಲ್ಲ, ಅದು ನಿಜ.
ಆದ್ರೆ siddaramaiah ಹುಟ್ಟಿರೋ ಜಾತಿ ಕರ್ನಾಟಕದಲ್ಲಿ ಹೆಚ್ಚು ಕಮ್ಮಿ ಜಿಲೇಬಿ, ಗೌಡ ಲಿಂಗಾಯತ ಬ್ರಾಹ್ಮಣರು ಬಿಟ್ರೆ ನೆಕ್ಸ್ಟ್ ಪ್ರಭಾವಿ ಸಮುದಾಯ. ನೀವು OBCಗಳು MBCಗಳಲ್ಲೂ ನೋಡಿದ್ರೆ ನಮಗೆ ಬೆಸ್ತ್ರು, ಕುಂಬಾರರು, ಗೋಲ್ಡ್ರು, ಮಡಿವಾಳರು, ಯಾರೋ ಆಚಾರು, ಉಪಾರರು ಅವರೆಲ್ಲ ಇದ್ದಾರೆ.
ಆಲ್ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್.
MBCಗಳು ಅವ್ರಿಗಿಂತ ಪ್ರಭಾವಿ ಅವರು. ದಲಿತರ ಆದಿವಾಸಿಗಳು ಇದ್ದಾರೆ. ನಮಗೆ ಎಷ್ಟೋ ಸಮುದಾಯಗಳು ಸಹ ಇದ್ದಾರೆ. ಅವು ಅಂದ್ರೆ ನಿಮ್ಮ ಸಮುದಾಯನ ನೀವು ಎತ್ತಿ ಹಿಡಿಯೋದು ಅದು ಈ ವ್ಯವಸ್ಥೆನಲ್ಲಿ ಎಲ್ಲ ರೀತಿ ಆಗ್ಬಿಟ್ಟಿದೆ.
ಸೊ siddaramaiah ಅದು ಮುಂದುವರಿಸ್ತಾ ಇದ್ದಾರೆ. ನಿಜ ಹೇಳಬೇಕು ಅಂದ್ರೆ ಅವ್ರು ಬಂದಿದ ತಕ್ಷಣ 1.5 ವರ್ಷದ ಹಿಂದೆ ಹನೀಫ್ ಅವರೇ, siddaramaiah ನಾನು ಬೇಕಾದ್ರೆ ನಿಮ್ಗೆ ಆಧಾರ ಇಟ್ಕೊಂಡು 5 ವರ್ಷ ಏನೇನ್ ಮಾಡಿದಾರೆ ಅದು ಅವ್ರವ್ರ ಹುಟ್ಟಿರೋ ಜಾತಿಗೂ ಹೇಳ್ಬೋದು. ಬಟ್ ಅದಿಲ್ಲಿ 1.5 ವರ್ಷದ ಹಿಂದೆ ಅವ್ರ ಅಧಿಕಾರಕ್ಕೆ ಬಂದಿದ ತಕ್ಷಣ ಏನ್ ಮಾಡಿದ್ರು ಮುಖ್ಯಮಂತ್ರಿ siddaramaiah ಅಂದ್ರೆ, ಅವರ ಸಮುದಾಯನ, ಹಾಲು ಮತದ ಕುರುಬರ ಸಮುದಾಯನ ಎಷ್ಟಿಗೆ ಸೇರಿಸ್ಬೇಕು ಅಂತ ಶಿಫಾರಸು ಮಾಡ್ತಾರೆ. ಎಷ್ಟಿನಲ್ಲಿ ಯಾರ್ಯಾರಿದ್ರು ಗೊತ್ತಾ ಹನೀಫ್ ಅವರೇ? ಜೇನು ಕುರುಬ, ಬೆಟ್ಟದ ಕುರುಬ, ಸೂಲಿಗ, ಎರವ, ಪಣಿಯ, ಮಲೆಕುಡಿಯ, ಇರುಳಿಗ, ಕೊರಗ, ಗೊಲ್ಲ, ಗೊಂಡ, ಮೇದ, ಅಸಲರು ಯಾವ ಯಾವ ಸಮುದಾಯಗಳಿದ್ದಾರೆ. ಇವೆಲ್ಲ ನಾಗರಿಕತೆಯಿಂದ ಎಷ್ಟು ದೂರ ಇದ್ದಾರೆ ಗೊತ್ತಾ? ನಾನೇನ್ ಕುರುಬರು, ಅವರು ನಮ್ಮ OBC ಸಮುದಾಯನೇ, ಆದ್ರೆ ಅವರನ್ನ ಎಷ್ಟಿಗೆ ಸೇರ್ಸೋದು ಅದೆಷ್ಟು ಅನ್ಯಾಯ ಅಲ್ವಾ? ನೀವು ನೀವು ನಿಮ್ ಪಾಲ್ ಮಾತ್ರ ಮುಖ್ಯನಾ? ಸಾಮಾಜಿಕ ನ್ಯಾಯದ ಬಗ್ಗೆ ನಿಮ್ಮ ಕಾಳಜಿ ಇಲ್ವಾ ಮುಖ್ಯಮಂತ್ರಿ siddaramaiah? ನಿಮ್ಮ ಸಮುದಾಯ ಬೆಳೆದ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ? ನಿಮ್ಗೆ ಯಾವಾಗ ಗೊತ್ತಾದಾಗೋದು ಹನೀಫ್ ಅವರೇ? ನಿಮ್ಗೆ ಅಧಿಕಾರ ಮುಖ್ಯ ಆದಾಗ ನಿಮಗೆ ನಿಮ್ ಸಮುದಾಯ ಬೇಕಾಗತ್ತೆ, ನಿಮ್ಗೆ ಸಮಾಜದ ಪರಿವರ್ತನೆ ಬೇಕಾಗಿದ್ದಾಗ, ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಿಂತ್ಕೊಂಡಾಗ, ಉತ್ತಮ ಸಮಾಜ ಬೇಕಾದಾಗ ನಿಮ್ಗೆ ನ್ಯಾಯ ಬೇಕು. ನಮಗೇನು ನಾನು ಅಧಿಕಾರ ಹಿಡಿಯೋದೇನು ಬೇಕಾಗಿಲ್ಲ. siddaramaiah ಅದೇನು siddaramaiah ಒಬ್ಬರೇ ಅಲ್ಲ, ಯಡಿಯೂರಪ್ಪ ದೇವೇಗೌಡರು ಇದೇ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಅಲ್ಲಲ್ಲ, ಹಾಗಲ್ಲ ಹಾಗಲ್ಲ ಹಾಗಲ್ಲ, ವ್ಯಕ್ತಿ ಅಂತ ಹೇಳಿ ಅಲ್ಲ, ವ್ಯಕ್ತಿ ಅಂತ ಹೇಳಿ ಅಲ್ಲ. siddaramaiah ಅವರು ಅಧಿಕಾರಕ್ಕೆ ಬಂದ ನಂತರನೂ ಕೂಡ ಅವರು ಬರೇ ಅವರ ಸಮುದಾಯದ ಬಗ್ಗೆ ಮಾತಾಡಿದ್ದಲ್ಲ ಅವರು. ಯಾಕಂದ್ರೆ ಕ್ಯಾಬಿನೆಟ್ ಇರಿ ಇರಿ ಹೇಳ್ತೀನಿ, ಕ್ಯಾಬಿನೆಟ್ ನಲ್ಲಿ ಅವರ ಸಮುದಾಯದವರಿಗೆ ಯಾರಿಗೂ ಅವಕಾಶ ಕೊಡ್ಲಿಲ್ಲ, ಒಬ್ಬರೇ ಸಾಕು ಅಂತ ಹೇಳ್ಬಿಟ್ಟು ಅದನ್ನು ತೀರ್ಮಾನವನ್ನು ತೆಗೆದುಕೊಂಡ್ರು.
ಮಾತಷ್ಟೇ ಅಲ್ಲ, ಒಂದ್ ಹೇಳ್ತೀನಿ, ಕ್ಯಾಬಿನೆಟ್ ಬೇರೆ, ಕ್ಯಾಬಿನೆಟ್ ಅಲ್ಲಿ ಎಷ್ಟೋ
ಆಮೇಲೆ ಅಹಿಂದ ಸಮುದಾಯದ ಬಗ್ಗೆ ಅವರು ಮಾತಾಡ್ತಾ ಇದ್ರು. ಕುರುಬ ಸಮುದಾಯ ಸಹಜವಾಗಿಯೇ OBCಗಳಲ್ಲಿ ಅತ್ಯಂತ ಪ್ರಬಲ ಸಮುದಾಯ ಆಗಿರೋದ್ರಿಂದ ಜನಸಂಖ್ಯೆ ದೃಷ್ಟಿನಲ್ಲೂ ಕೂಡ, ಆಮೇಲೆ ಸ್ವಲ್ಪ ಆರ್ಥಿಕ ಸ್ಥಿತಿನಲ್ಲೂ ಕೂಡ ಸ್ವಲ್ಪ ಚೆನ್ನಾಗಿರೋದ್ರಿಂದ ಅವರ ನಾಯಕತ್ವದಲ್ಲಿ ಅಹಿಂದ ಸಮುದಾಯಗಳೆಲ್ಲ ಒಟ್ಟು ಸೇರ್ಬೋದು ಅನ್ನುವಂಥ ಒಂದು ಪರಿಕಲ್ಪನೆ ಅದು. ಅದ್ರಲ್ಲಿ ತಪ್ಪೇನಿದೆ ಅದರಲ್ಲಿ?
ನೋಡಿ, ಅಹಿಂದ ಸಮುದಾಯ, ಅಹಿಂದದ ಪರಿಕಲ್ಪನೆ ತಪ್ಪಲ್ಲ. ಅಹಿಂದ ಪರಿಕಲ್ಪನೆ ಅದೇನು ಮುಖ್ಯಮಂತ್ರಿ siddaramaiah ಬಹಳ ಜನ ಅಹಿಂದ ಅನ್ನೋದು ನಮ್ಮ ಕೋಡಿಗಲ್ಲಿ ರಾಮಯ್ಯ DSS movement ಇಂದ ಅಲ್ಪಸಂಖ್ಯಾತರ ಹಿಂದುಳಿದ ದಲಿತರನ್ನು ಇನ್ಕ್ಲೂಡ್ ಮಾಡಬೇಕು ಅಂತ ಬಹಳ ದೊಡ್ಡ ಹೋರಾಟ. ನಮ್ಗೆ ಅದರ ಜೊತೆ ಆದಿವಾಸಿಗಳು ಬರಬೇಕು, ಅದ್ರಲ್ಲಿ ಎರಡು ಮಾತಿಲ್ಲ. ನೀವು ಅಹಿಂದದ ಬಗ್ಗೆ ಒಂದು ರಾಜಕೀಯ ಲೆಕ್ಕಾಚಾರ ಮಾಡಬೇಕು. ನಿಜವಾಗ್ಲೂ ಅಹಿಂದ ಅನ್ನೋ ರೀತಿನಲ್ಲಿ ಅನ್ಯಾಯದ ವ್ಯವಸ್ಥೆ ವಿರುದ್ಧ ಅಥವಾ ಸಾಮಾಜಿಕ ನ್ಯಾಯ ಗಳಿಸೋಕ್ಕೂ ಬಹಳ ವ್ಯತ್ಯಾಸ ಇದೆ. ಮತ್ತೆ ಇನ್ನೊಂದು, ಅಹಿಂದ ವ್ಯವಸ್ಥೆನಲ್ಲಿ ನಿಮಗೆ OBC ಮೇಲಿರೋ ನೇತೃತ್ವ ಬರಬಾರ್ದು. ಅಹಿಂದ ವ್ಯವಸ್ಥೆಯಲ್ಲಿ ನಿಮ್ಗೆ ತಳಮಟ್ಟದ ನಿಜವಾಗ್ಲೂ ಊರಿಂದ ಹೊರಗಿರೋರು, ಗುಡಿಸಲಲ್ಲೂ ಅಥವಾ ಜೋಪಡಿಗಳಲ್ಲಿ, ಸ್ಲಮ್ಗಳಲ್ಲಿ ಬದುಕಿರೋ ಯಾವ ತಳಮಟ್ಟದ ಅಸ್ಪೃಶ್ಯತೆ ನಡೆಸ್ತಾ ಇರೋ ಸಮುದಾಯಗಳ ನೇತೃತ್ವದಲ್ಲಿ ಬರಬೇಕು. ಅಂದ್ರೆ ಇವಾಗ ಮತ್ತೆ ಇನ್ನೊಂದು,
ಅಂತ ನಾಯಕರು ಆ ಸಮುದಾಯದಲ್ಲಿ ಉದಯಿಸಿ ಬರಬೇಕು. ರಾಜಕೀಯ ಪ್ರಕ್ರಿಯೆಯಲ್ಲಿ ಅಷ್ಟು ಸುಲಭ ಇಲ್ಲ ಅದು.
ಆ ನಾಯಕ ಒಂದ್ ಹೇಳ್ತೀನಿ, ಆ ನಾಯಕರು ಅನ್ನೋಕ್ಕಿಂತ ಇದು ಒಂದು ಸಿದ್ಧಾಂತ. ಇದು ಹನೀಫ್, ನಮಗೆ ಅಸ್ಮಿತೆಯ ಪ್ರಶ್ನೆ ಅಲ್ಲ ಇಲ್ಲಿ. ಇಲ್ಲಿ ದಲಿತರು ದಲಿತರಿಗೋಸ್ಕರ, ಮಹಿಳೆಯರು ಮಹಿಳೆಯರಿಗೋಸ್ಕರ ಅಲ್ಲ. ದಲಿತರು ಎಲ್ಲಾ ರೀತಿ ಅಸ್ಪೃಶ್ಯತೆ ಮತ್ತೆ ಜಾತಿ ವ್ಯವಸ್ಥೆಯಲ್ಲಿ ಬಲಿಪಶು ಆಗಿರೋ ದಲಿತರು ಕೂಡ ಬಹಳ ಜನ ಗಾಂಧಿವಾದ ಜೊತೆ ನಿಂತ್ಕೊಂಡು ಬಾಬಾ ಸಾಹೇಬರು ಕಾಂಶಿರಾಮ್ ದಲಿತರ ವಿರುದ್ಧ ನಿಂತ್ಕೊಂಡಿರೋ congress ದಲಿತರು ಅವತ್ತೂ ಇದ್ದಾರೆ, ಇವತ್ತೂ ಇರ್ತಾರೆ.
ಮತ್ತೆ ಮಹಿಳೆಯರು ಕೂಡ ಸಿನಿಮಾ ರಂಗದಲ್ಲಿ ಎಷ್ಟೋ ಒಂದು ರೀತಿ ತಾರತಮ್ಯ ಅನುಭವಿಸೋರು ಕೂಡ ನಾವು ಮಾಡ್ತಿರೋ ಹೋರಾಟಗಳು ವಿರುದ್ಧನೂ ಸಹ ಇದ್ದು ಆ ವ್ಯವಸ್ಥೆ ಪರವಾಗಿ ನಿಂತಿರ್ತಾರೆ. ಸೊ ಇದು ಒಂದು ಅಸ್ಮಿತೆಯ ಹೋರಾಟ ಅಲ್ಲ, ಇದು ಒಂದು ಸೈದ್ಧಾಂತಿಕ ಹೋರಾಟ. ಸೈದ್ಧಾಂತಿಕವಾಗಿ ನ್ಯಾಯ ಬಯಸೋ ಎಲ್ಲಾ ಮನುಷ್ಯರು ನಾವು ಗಟ್ಟಿಯಾಗಿ ಒಂದು ಸಮಾನತೆಗೋಸ್ಕರ ನಿಂತ್ಕೋಬೇಕು.
ಸರಿ ಸರಿ, ಗಾಂಧಿವಾದದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ನಾನು ನೇರವಾಗಿ ಒಂದು ಪ್ರಶ್ನೆ, ಆವಾಗ ನೀವು ಹೇಳಿದ್ರಿ ಹೆಡೆ ಎತ್ತಿದ ಹಾವು ಮತ್ತು bjp ಅನ್ನೋದು ಹೆಡೆ ಎತ್ತಿದ ನಾಗರ ಹಾವು, congress ಅನ್ನೋದು ಹುಲ್ಲೊಳಗಿರೋದು, ಹುಲ್ಲು ಒಳಗಡೆ ಇರೋದು ಅಂತ ಹೇಳಿದ್ರು.
ಅದು ಕಾಂಶಿರಾಮನ ಮಾತದು, ಅದು ನಾನು ಒಪ್ತೇನೆ. ಹೌದು, ಹುಲ್ಲಲ್ಲಿ ಮಲಗಿರೋ ಹಾವು ಇನ್ನೂ ಅಪಾಯಕಾರಿ ಹನೀಫ್ ಅವರೇ, ಅದು ಯಾವಾಗ ಮುಗಿ ಬೀಳುತ್ತೆ ನಮ್ಗೆ ಗೊತ್ತಾಗಲ್ಲ.
ನಿಮಗೆ ಇದೇ ಪ್ರಶ್ನೆ ಇನ್ನೊಂದ್ ತರ ಕೇಳ್ತೇನೆ. ಈಗ ಗಾಂಧಿವಾದ ಮತ್ತು ಅಂಬೇಡ್ಕರ್ ವಾದ, ಇದರಲ್ಲಿ ನಿಮ್ಮ ಆಯ್ಕೆ ಯಾವುದು?
ನಮಗೆ ಗಾಂಧಿವಾದ ಅನ್ನೋದು ಅಸಮಾನತೆ ಮನುವಾದ, ಯಥಾಸ್ಥಿತಿವಾದ. ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್ ವಾದ ನಮ್ದು ಸಮಾನತೆಯ ವಾದ, ನ್ಯಾಯವಾದ.
ಸರಿ ಸರಿ, ಗಾಂಧಿವಾದ, ಸರಿ, ಗಾಂಧಿವಾದ ಮತ್ತು ಗೋಡ್ಸೆವಾದ, ಇದರಲ್ಲಿ ನಿಮ್ಮ ಆಯ್ಕೆ ಯಾವುದು?
ಸೊ ನಮ್ದು ಗೋಡ್ಸೆ ವಾದ ಏನು? ಗೋಡ್ಸೆ ಒಬ್ಬ, ನನ್ನ ಪ್ರಕಾರ ಒಬ್ಬ ಮರ್ಡರ್ ಮಾಡಿರೋ ವ್ಯಕ್ತಿ, ಗೋಡ್ಸೆ ಒಬ್ಬ ಶಸ್ತ್ರಾಸ್ತ್ರ ಬಳಸಿರೋ ವ್ಯಕ್ತಿ.
ಅದೇ ಹಿಂದುತ್ವ ಅಂತ ನೀವು ಹೇಳಿದ್ರಲ್ವಾ, RSS ನ.
ನೀವು ಗೋಡ್ಸೆನೋ ನೀವು ಗಾಂಧಿನೋ ಸಾವರ್ಕರ್ ವಾದ ಹೇಳಿದ್ರೆ ನಿಮ್ ಪ್ರಶ್ನೆ ತೂಕ ಇದೆ.
ಸರಿ ಸರಿ, ಗಾಂಧೀಜಿವಾದ ಮತ್ತು ಸಾವರ್ಕರ್ ವಾದದ ನಡುವೆ ನಿಮ್ಮ ಆಯ್ಕೆ ಯಾವುದು?
ಎರಡು ನಮ್ಗೆ ಸೈದ್ಧಾಂತಿಕ ವಿರೋಧಿಗಳು.
ಆಯ್ಕೆ ಈಗ ನಿಮ್ಗೆ ಆಯ್ಕೆ ಬೇರೆ ಇಲ್ಲ, ಇದು ಎರಡರಲ್ಲಿ ನಿಮ್ಮ ಆಯ್ಕೆ ಯಾವುದು?
ಆ ಎರಡು ಬೇರೆ ಇಲ್ಲ ಅಂದ್ರೆ ಹೆಂಗ್ ಹೇಳ್ತೀರಾ? ನಮ್ ಸಿದ್ಧಾಂತ
ಅಲ್ಲಲ್ಲ, ಈಗ ನಾನು ಕೇಳ್ತಾ ಇರೋ ಪ್ರಶ್ನೆ ಆ ತರ ಇದೆ.
ನಮಗ್ ಗಾಂಧಿನೂ ಬೇಡ, ಸಾವರ್ಕರು ಬೇಡ. ನಾವು ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್ ನಮ್ ವಾದ. ನಮಗೆ ಸಾವರ್ಕರ್ ಯಾಕೆ ಬೇಕು, ನಮ್ಗೆ ಗಾಂಧಿ ಯಾಕೆ ಬೇಕು ಅಂದ ಹಾಗಿದ್ದಾಗ ಅವರವ್ರ ಮಧ್ಯ ನಡುವೆ ನಡೆಯುತ್ತಿರೋ ಒಂದು ಸೈದ್ಧಾಂತಿಕ ಘರ್ಷಣೆನೇ ಮಾತ್ರ ಇವತ್ತು ಸೀಮಿತ ಆಗಿರೋದು. ಬಟ್ ನಾವ್ ಇವತ್ತಿನ ದಿನ ಒಂದು ಬೇರೆ ನೆಲಗಟ್ಟು. ಇವಾಗ ಒಂದ್ ಹೇಳ್ತೀನಿ ಹನೀಫ್ ಅವರೇ, ಅಂಬೇಡ್ಕರ್ ಇವತ್ತಿನ ದಿನ ಎಲ್ಲಾರ್ಗೂ ಬೇಕಿದ್ದಾರೆ. ಅಂಬೇಡ್ಕರ್ ಅವ್ರ ಐಡಿಯಾಸ್ ಡೈಲ್ಯೂಟ್ ಆಗ್ಬಿಟ್ಟಿದೆ. ಅಂಬೇಡ್ಕರ್ ಅಸ್ಮಿತೆಗೋಸ್ಕರ ಎಲ್ಲರೂ ಅಂಬೇಡ್ಕರ್ ನಮ್ದು ನಮ್ದು ಅಂತ ಹೇಳ್ತಾ ಇದ್ದಾರೆ. ಸೊ ಅಂಬೇಡ್ಕರ್ ವ್ಯಾಲ್ಯೂ ವಾದಕ್ಕೆ ಇವತ್ತಿನ ದಿನ ದೊಡ್ಡ ಮಟ್ಟಕ್ಕೆ ವ್ಯಾಲ್ಯೂ ಇಲ್ಲ. ಯಾವಾಗ ಗೊತ್ತಾ ಅಂಬೇಡ್ಕರ್ ವ್ಯಾಲ್ಯೂ ಬರುತ್ತೆ? ಅಂಬೇಡ್ಕರ್, ಪೆರಿಯಾರ್ ಮತ್ತೆ ಕಾಂಶಿರಾಮ್ ಅಂತ ನಿಂತ್ಕೊಂಡ ಸೈದ್ಧಾಂತಿಕ ನೆಲೆಗಟ್ಟು. ಸೊ ನಾವು ಬರೀ ಅಂಬೇಡ್ಕರ್ ಅಂದಾಗ ಒಂದ್ ದಲಿತರ ನೋಡಿತೀವಿ, ಎಲ್ಲರಿಗೂ ದಲಿತರು ಇಷ್ಟ ಬೇಕು ಅಂತ. ನಾವು ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಮಗೆ ನ್ಯಾಯ ಬೇಕು ಅಂತ ನಾವು ನಿಂತ್ಕೋತೀವಲ್ಲ, ಅಂಬೇಡ್ಕರ್ ಜೊತೆ ಪೆರಿಯಾರ್ ಬರ್ತಾರೆ. ಇಬ್ರು ಬಹಳ ಒಳ್ಳೆ ಸ್ನೇಹಿತರು. ಬಾಬಾ ಸಾಹೇಬ್ರು ಅಂತಾನೂ ಹೇಳ್ತೀವಿ, ತಂದೆ ಒಂದು ತಂದೆ ಪೆರಿಯಾರ್ ಅವರು ತಂದೆ ಆಗ್ತಾರೆ. ಇಬ್ರು ಸಹ ಗಟ್ಟಿಯಾಗಿ ಪತ್ರಗಳು ಬರೆದು 20 ವರ್ಷ, ಎಷ್ಟೋ ವರ್ಷ ಸ್ನೇಹ, 3-4 ಸಲ ಭೇಟಿ ಮಾಡ್ತಾರೆ.
ಹೌದು.
ಇಬ್ರು ಕೂಡ ಸೈಮನ್ ಕಮಿಷನ್ ಅಲ್ಲಿ Gandhi, Nehru, Jinnah, Indian National Congress ಎಲ್ಲರೂ 1927ರಲ್ಲಿ ಸೈಮನ್ ಕಮಿಷನ್ ಬಂದಾಗ ಎಲ್ಲರೂ ವಿರೋಧ ಮಾಡಿದಾಗ ಅಂಬೇಡ್ಕರ್, ಪೆರಿಯಾರ್ ಇಬ್ರು ಸಹ ಅದಕ್ಕೆ ಪರ ನಿಂತ್ಕೊಂತಾರೆ. ಇಬ್ರು ಕೂಡ ಬ್ರಿಟಿಷ್ನವ್ರು ಹೋಗೋದರೆ ನಮ್ಗೇನು ವ್ಯತ್ಯಾಸ ಇಲ್ಲ ಗಾಂಧೀಜಿಯವರೇ, ನಮಗಿಡೀ ಅನ್ಯಾಯದ ವ್ಯವಸ್ಥೆ ಸರಿಪಡಿಸೋ ಮನಸ್ಥಿತಿ ಬೇಕು ಅಂತ ಅಂಬೇಡ್ಕರ್, ಪೆರಿಯಾರ್ ಇಬ್ರು ನಿಂತ್ಕೊಂತಾರೆ. ಇಬ್ರು ಬುದ್ಧಿಸ್ಟ್ ಕಾನ್ಫರೆನ್ಸ್ ರಂಗೂನ್ನಲ್ಲಿ ಭೇಟಿ ಆಗ್ತಾರೆ, ಇಬ್ರು ಪತ್ರಗಳು ಬರೀತಾರೆ. ಆದ್ರೆ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇಬ್ರು ನಮಗೆ ಸೈದ್ಧಾಂತಿಕವಾಗಿ ಬಹಳ ಗಟ್ಟಿ ಶಕ್ತಿಗಳು. ಅಂಬೇಡ್ಕರಿಂದ ಕ್ರಾಂತಿಯ ಕಿಡಿಯ ಮನಸ್ಥಿತಿ ಬೇಕು ಹೊರತು ಅಂಬೇಡ್ಕರ್ ಎಲ್ಲಾರ್ಗೂ ಸೇರಿದ್ದು, ಎಲ್ಲಾರು ನಾವು ಅಂಬೇಡ್ಕರ್ ಫೋಟೋ ಹಾಕಿ ಎಲ್ಲಾರು ಫೋಟೋ ಹಾಕೊಂಡು ಅಂಬೇಡ್ಕರ್ ಸತ್ವ ಮುಳುಗೋಗ್ಬಿಡುತ್ತೆ, ಅದು ಒಂಥರ ಹಂಚೋಗ್ಬಿಟ್ಟಿದೆ, ಡೈಲ್ಯೂಟ್ ಆಗ್ಬಿಡುತ್ತೆ. ಅಂಬೇಡ್ಕರ್ ಕ್ರಾಂತಿಯ ಕಿಡಿ ಯಾವಾಗ ಬರುತ್ತೆ ಅಂದ್ರೆ ತಂದೆ ಪೆರಿಯಾರ್ ಇಬ್ರು ಜೊತೆಗೆ ಸೇರಿ ಒಂದು ಅನ್ಯಾಯದ ವ್ಯವಸ್ಥೆ ಆದಾಗಲೇ ನಮ್ಮ ಕರ್ನಾಟಕ ಒಂದು ಉತ್ತಮ ಸಿದ್ಧಾಂತ ಬರುತ್ತೆ.